Hi friends, Raman online ಕ್ಲಾಸ್ಗೆ ಸ್ವಾಗತ. ಫ್ರೆಂಡ್ಸ್, ಇವತ್ತು ಜನರಲ್ ನಾಲೆಡ್ಜ್ಗೆ ಸಂಬಂಧಪಟ್ಟಂತೆ ಸಾಮಾನ್ಯ ವಿಜ್ಞಾನ ವಿಷಯಕ್ಕೆ ಸಂಬಂಧಪಟ್ಟಂತಹ ವೈಜ್ಞಾನಿಕ ಸಲಕರಣೆಗಳು ಮತ್ತು ಅವುಗಳ ಉಪಯೋಗಗಳ ಬಗ್ಗೆ ನೋಡೋಣ. ಸೊ ಈ ಒಂದು ಕಾನ್ಸೆಪ್ಟ್ನಲ್ಲಿ ಕಡ್ಡಾಯವಾಗಿ ಒಂದು ಮಾರ್ಕ್ಸ್ ಬಿದ್ದೇ ಬೀಳುತ್ತೆ. ಭಾಳ ಕೇರ್ಫುಲ್ಲಿಂದ ನೋಡಿ ಫ್ರೆಂಡ್ಸ್. ಈ ಹಿಂದೆನೂ ಕೂಡ ಒಂದು ಮಾರ್ಕ್ಸ್ ಬಂದಿತ್ತು. ಸೊ ಹಾಗಾದರೆ ಮೊದಲನೇದಾಗಿ ಲ್ಯಾಕ್ಟೋಮೀಟರ್ ಅಂತ ಹೇಳ್ತಾ ಇದ್ದೀವಿ. ಈ ಲ್ಯಾಕ್ಟೋಮೀಟರನ್ನು ಎಲ್ಲಿ ಬಳಸ್ತಾರೆ ಅಂದರೆ ಹಾಲಿನ ಒಂದು ಗುಣಮಟ್ಟವನ್ನು ಅಳೆಯೋದಕ್ಕೋಸ್ಕರ ಬಳಸ್ತಾರೆ. ಅಂದರೆ ಹಾಲಿನ ಸಾಂದ್ರತೆಯನ್ನು ಅಳೆಯಲು ಈ ಲ್ಯಾಕ್ಟೋಮೀಟರ್ ಅಂತಕ್ಕಂಥ ಒಂದು ಉಪಕರಣವನ್ನು ಬಳಸ್ತಾರೆ. ಅದೇ ಥರನೇ ಓಡೋಮೀಟರ್. ಈ ಓಡೋಮೀಟರನ್ನು ವಾಹನಗಳ ಚಲಿಸಿದ ದೂರ ಕಂಡುಹಿಡಿಯೋದಕ್ಕೋಸ್ಕರ ಈ ಓಡೋಮೀಟರನ್ನು ಬಳಸ್ತಾರೆ. ನೆನಪಲ್ಲಿ ಇಟ್ಕೊಳ್ಳಿ, ಒಂದು ಸಣ್ಣ ಸ್ಕ್ರಿಪ್ಟ್ನಲ್ಲೂ ಕೂಡ ಬರೆದಿಟ್ಟರೆ ನಿಮ್ಗೆ ನೆನಪಿರುತ್ತೆ. ಮೈಕ್ರೋಮೀಟರ್. ಈ ಮೈಕ್ರೋ ಅಂತಂದರೆ ನಿಮಗೆ ಗೊತ್ತು, ಸೂಕ್ಷ್ಮ ಅಂತೇಳಿ, ಸಣ್ಣದು ಅಂತ. ಈ ಮೈಕ್ರೋಮೀಟರ್ ಅಂದರೆ ಸೂಕ್ಷ್ಮ ಪ್ರಮಾಣದ ಉದ್ದ ಅಳೆಯೋದಕ್ಕೋಸ್ಕರ ಇದನ್ನು ಬಳಸ್ತಾರೆ. ಮೈಕ್ರೋಸ್ಕೋಪ್ ಅಂದ್ರೂ ಕೂಡ ನಿಮಗೆ ಗೊತ್ತು, ಸೂಕ್ಷ್ಮ ವಸ್ತುಗಳಲ್ಲಿ ದೊಡ್ಡ ಪ್ರತಿಬಿಂಬವಾಗಿ ತೋರಿಸೋದಕ್ಕೆ ಈ ಮೈಕ್ರೋಸ್ಕೋಪನ್ನು ಬಳಸ್ತೀವಿ. ಒಂದು ಸಣ್ಣ ಬ್ಯಾಕ್ಟೀರಿಯಾ, ನಿಮಗೆ ಕಣ್ಣಿಗೆ ಕಾಣದೇ ಇರ್ತಕ್ಕಂಥ ಬ್ಯಾಕ್ಟೀರಿಯಾವನ್ನು ಕೆಳಗಿಟ್ಕೊಂಡು ಆ ಮೈಕ್ರೋಸ್ಕೋಪ್ನಿಂದ ನಾವು ವೀಕ್ಷಣೆ ಮಾಡಿದಾಗ ಆ ವಸ್ತು, ಆ ಒಂದು ಜೀವಿ ದೊಡ್ಡದಾಗಿ ನಮಗೆ ಪ್ರತಿಬಿಂಬವಾಗಿ ಕಾಣುತ್ತೆ ಅಲ್ವಾ? ಅದಕ್ಕೆ ಮೈಕ್ರೋಸ್ಕೋಪನ್ನು ಬಳಸ್ತಾರೆ. ಅದೇ ಥರನೇ ಹೈಗ್ರೋಮೀಟರ್ ಅಂತ ಹೇಳ್ತೀವಿ. ಈ ಹೈಗ್ರೋಮೀಟರ್ ಎದಕ್ಕೆ ಬಳಸ್ತಾರೆ ಅಂತಂದರೆ ವಾತಾವರಣದಲ್ಲಿರ್ತಕ್ಕಂಥ ಆರ್ದ್ರತೆಯನ್ನು ಅಳೆದಕ್ಕೋಸ್ಕರ ಬಳಸ್ತಾರೆ. ಈ ವಾತಾವರಣದಲ್ಲಿ ಆರ್ದ್ರತೆ ಅಂದರೆ ಗಾಳಿಯ ಪ್ರಮಾಣ ಅಲ್ವಾ? ಹೈಡ್ರೋಮೀಟರ್ ಅಂತ ಹೇಳ್ತಾರೆ. ಈ ಹೈಡ್ರೋಮೀಟರನ್ನು ದ್ರವಗಳ ನಿರ್ದಿಷ್ಟ ಗುರುತ್ವಾಕರ್ಷಣೆ ಮತ್ತು ಸಾಂದ್ರತೆಯನ್ನು ಅಳೆಯೋದಕ್ಕೋಸ್ಕರ ಈ ಒಂದು ಹೈಡ್ರೋಮೀಟರನ್ನು ಬಳಸ್ತಾರೆ. ಹೈಡ್ರೋಫೋನ್ ಅಂದರೆ ಏನಿಲ್ಲಿ, ಈ ನೀರಿನ ಒಳಗೆ ಶಬ್ದವನ್ನು ಅಳೆಯೋದಕ್ಕೋಸ್ಕರ ಈ ಹೈಡ್ರೋಫೋನನ್ನು ಬಳಸ್ತಾರೆ. ನೀರೊಳಗಡೆ ಶಬ್ದ ಆಗುತ್ತಲ್ಲ, ಶಬ್ದ ಉಂಟಾಗುತ್ತಲ್ಲ, ಆ ಶಬ್ದವನ್ನು ಅಳೆಯೋದಕ್ಕೋಸ್ಕರ ಈ ಹೈಡ್ರೋಫೋನನ್ನು ಯೂಸ್ ಮಾಡ್ತಾರೆ. ಹೈಡ್ರೋಸ್ಕೋಪ್. ಈ ಹೈಡ್ರೋಸ್ಕೋಪನ್ನು ಎದಕ್ಕೆ ಯೂಸ್ ಮಾಡ್ತಾರೆ ಅಂದರೆ ನೀರಿನ ತಳದಲ್ಲಿರುವ ವಸ್ತುಗಳು, ಯಾವ್ಯಾವ ವಸ್ತುಗಳು ನೀರಿನ ತಳದಲ್ಲಿ ಇದ್ದಾವೆ ಅಂತೇಳಿ ರೆಕಗ್ನೈಸ್ ಮಾಡೋದಕ್ಕೆ ಈ ಹೈಡ್ರೋಸ್ಕೋಪನ್ನು ಯೂಸ್ ಮಾಡ್ತಾರೆ. ಥರ್ಮೋಮೀಟರ್ ಸಾಮಾನ್ಯವಾಗಿ ಎಲ್ಲರಿಗೂ ಗೊತ್ತು, ಉಷ್ಣತೆಯನ್ನು ಅಳೆಯಲು ಬಳಸ್ತಕ್ಕಂಥ ಮಾಪನವೇ ಥರ್ಮೋಮೀಟರ್. ಅಲ್ಟಿಮೀಟರ್. ಈ ಅಲ್ಟಿಮೀಟರನ್ನು ಎತ್ತರ ಅಳೆಯೋದಕ್ಕೋಸ್ಕರ ಈ ಅಲ್ಟಿಮೀಟರನ್ನು ಬಳಸಲಾಗುತ್ತದೆ. ಎಲೆಕ್ಟ್ರೋಮೀಟರ್ ಅಂತ ಹೇಳ್ತಾ ಇದ್ದೀವಿ, ವಿದ್ಯುತ್ತನ್ನು ಅಳೆಯೋದಕ್ಕೆ, ಕರೆಂಟನ್ನು ಒಂದು ಮೆಜರ್ಮೆಂಟ್ ಮಾಡೋದಕ್ಕೆ ಎಲೆಕ್ಟ್ರೋಮೀಟರನ್ನು ಬಳಸ್ತಾರೆ. ಪ್ಯಾದೋಮೀಟರ್, ಈ ಪ್ಯಾದೋಮೀಟರ್ ಸಮುದ್ರದ ಆಳದಲ್ಲಿರ್ತಕ್ಕ ಆಳ, ಎಷ್ಟು ಸಮುದ್ರ ಆಳ ಇದೆ, ಎಷ್ಟು ಸಾವಿರ ಅಡಿ ಆಳ ಇದೆ ಅಂತೇಳಿ ಕಂಡುಹಿಡಿಯೋದಕ್ಕೆ ಪ್ಯಾದೋಮೀಟರನ್ನು ಬಳಸ್ತಾರೆ. ನೋಡಿ ಫ್ರೆಂಡ್ಸ್, ಇದು ಭಾಳ ಇಂಪಾರ್ಟೆಂಟ್ ವಿಡಿಯೋ. ನೀವು ಎಷ್ಟು ಲೇಸಿ ಮಾಡಿದಲ್ಲಿ ಒಂದು ಮಾರ್ಕ್ಸ್ ಕಳ್ಕೊಂಡೇ ಕಳ್ಕೊತೀರಾ ನೀವು, ಭಾಳ ಕೇರ್ಫುಲ್ಲಾಗಿ ನೋಡಿ. ಗ್ಯಾಲ್ವನೋಮೀಟರ್ ಅಂತ ಹೇಳ್ತಾ ಇದ್ವಿ. ಸಣ್ಣ ಪ್ರಮಾಣದ ವಿದ್ಯುತ್ ಅಳೆಯಲು ಈ ಗ್ಯಾಲ್ವನೋಮೀಟ್ರನ್ನು ಬಳಸಲಾಗುತ್ತೆ. Micro ammeter, micro ammeter means ಸೂಕ್ಷ್ಮ ಪ್ರಮಾಣದ ವಿದ್ಯುತ್ತನ್ನು ಅಳೆಯೋದಕ್ಕೆ ಬಳಸ್ತಾರೆ. ವೋಲ್ಟ್ ಮೀಟರ್, ಎರಡು ಬಿಂದುಗಳ ನಡುವಿನ ವಿಭವಾಂತರವನ್ನು ಅಳೆಯಲು ಫಿಸಿಕ್ಸ್ನಲ್ಲಿ ಬರುತ್ತೆ. ಮ್ಯಾನೋಮೀಟರ್, ಅನಿಲ ಗ್ಯಾಸ್ ಆ ಒತ್ತಡವನ್ನು ಅಳೆಯೋದಕ್ಕೋಸ್ಕರ ಮ್ಯಾನೋಮೀಟರನ್ನು ಬಳಕೆ ಮಾಡ್ತಾರೆ. ಸಿಸ್ಮೋಗ್ರಾಫ್, ಸಿಸ್ಮೋಗ್ರಾಫ್ it means ಭೂಕಂಪದ ತೀವ್ರತೆ ಸಿಸ್ಮೋಗ್ರಾಫಿಂದನೇ ಇದು ಮಾಡೋದು. ಆಮೇಲೆ ಅದು ದೂರ ಮತ್ತು ಉದ್ದವನ್ನು ಅಳೆಯೋದಕ್ಕೋಸ್ಕರ ಸಿಸ್ಮೋಗ್ರಾಫನ್ನು ಯೂಸ್ ಮಾಡ್ತಾರೆ. ಪೈರೋಮೀಟರ್, ಅತೀ ಹೆಚ್ಚಿನ ಉಷ್ಣತೆಯನ್ನು ಅಳೆಯೋದಕ್ಕೋಸ್ಕರ ಈ ಪೈರೋಮೀಟರನ್ನು ಬಳಕೆ ಮಾಡ್ತಾರೆ. ಸ್ಪೀಡೋಮೀಟರ್ ಅಂತಂದರೆ ವಾಹನಗಳು ಚಲಿಸುತ್ತಿರುವ ವೇಗವನ್ನು ಅಳೆಯೋದಕ್ಕೋಸ್ಕರ ಈ ಸ್ಪೀಡೋಮೀಟ್ರನ್ನು ಬಳಕೆ ಮಾಡ್ತಾರೆ. ಸಿಗ್ಮ ಸಿಗ್ಮೋಮ್ಯಾನೋಮೀಟರ್, ಇದನ್ನು ರಕ್ತದ ಒತ್ತಡವನ್ನು ಅಳೆಯೋದಕ್ಕೋಸ್ಕರ, ಬ್ಲಡ್ ಪ್ರೆಷರನ್ನು ಅಳೆಯೋದಕ್ಕೋಸ್ಕರ ಈ ಸಿಗ್ಮೋಮ್ಯಾನೋಮೀಟರನ್ನು ಯೂಸ್ ಮಾಡ್ತಾರೆ. ಅಮೀಟರ್ ವಿದ್ಯುತ್ತನ್ನು ಅಳೆಯೋದಕ್ಕೋಸ್ಕರ. ಆಡಿಯೋಮೀಟರ್ ಅಂತಂದರೆ ಶಬ್ದದ ತೀವ್ರತೆಯನ್ನು, ಸೌಂಡ್ ಎಷ್ಟು ತೀವ್ರವಾಗಿರುತ್ತಲ್ಲ ಆ ತೀವ್ರತೆಯ ಒಂದು ಸಂಗ್ರಹಣೆ, ಆ ತೀವ್ರತೆಯ ಒಂದು ಅಳೆಯೋದಕ್ಕೋಸ್ಕರ ಈ ಆಡಿಯೋಮೀಟ್ರನ್ನು ಬಳಸ್ತಾರೆ. ಅನಿಯೋಮೀಟರ್ ಅಂದರೆ ಗಾಳಿಯ ವೇಗವನ್ನು ಅಳೆಯೋದಕ್ಕೆ. ಆಮೇಲೆ ರೈನ್ ಗೇಜ್ ಅಂತೇಳಿ ಹೇಳ್ತೀವಿ. ನಿರ್ದಿಷ್ಟ ಪ್ರದೇಶದ ಮಳೆಯ ಪ್ರಮಾಣವನ್ನು ಅಳೆಯೋದಕ್ಕೋಸ್ಕರ ರೈನ್ ಗೇಜ್ ಉಪಕರಣವನ್ನು ಬಳಸಲಾಗುತ್ತೆ. ಡೈನಮೋ ನಿಮಗೆಲ್ಲ ಗೊತ್ತು, ಫಿಸಿಕ್ಸ್ನಲ್ಲಿ A C dynamo, D C dynamo ಅಂತ ಹೇಳಿ ಹೇಳ್ತೀವಲ್ಲ, ಅಲ್ಟರ್ನೇಟಿವ್ ಕರೆಂಟ್, ಡೈರೆಕ್ಟ್ ಕರೆಂಟ್ ಅಂತೇಳಿ ಹೇಳ್ತೀವಿ. ಯಾಂತ್ರಿಕ ಶಕ್ತಿಯನ್ನು ವಿದ್ಯುತ್ ಶಕ್ತಿಯನ್ನಾಗಿ ಪರಿವರ್ತಿಸಲು ಬಳಸಲಾಗುತ್ತೆ ಈ ಡೈನಮೋವನ್ನು. ಅದೇ ಥರನೇ ಬೈನಾಕ್ಯುಲರ್ ಅಂತಂದರೆ ಇದು ನೋಡಿ ಭಾಳ ಇಂಪಾರ್ಟೆಂಟು. ದೂರದ ವಸ್ತುಗಳನ್ನು ಸ್ಪಷ್ಟವಾಗಿ ಕಾಣಲು ಬೈನಾಕ್ಯುಲರ್ಸ್ಗಳನ್ನು ಯೂಸ್ ಮಾಡ್ತಾರೆ. ಸೋನಾರ್, ಜಲಗತ ವಸ್ತುಗಳ ಸ್ಥಾನ, ದೂರ, ದಿಕ್ಕು, ಜವಗಳನ್ನು ಅಳೆಯೋದಕ್ಕೋಸ್ಕರ ಈ ಸೋನಾರನ್ನು ಬಳಸ್ತಾರೆ. ರೋಹಿತ ದರ್ಶಕ, ಸಂಕೀರ್ಣ ಬೆಳಕಿನಿಂದ ಶುದ್ಧ ರೋಹಿತವನ್ನು ಪಡೆಯಲಿಕ್ಕೋಸ್ಕರ ಈ ಒಂದು ರೋಹಿತ ದರ್ಶಕವನ್ನು ಉಪಯೋಗಿಸ್ತಾರೆ.
ದ್ಯುತಿಕೋಶ ಈ ಬೆಳಕಿನ ಶಕ್ತಿಯನ್ನು ವಿದ್ಯುತ್ ಶಕ್ತಿಯನ್ನಾಗಿ ಪರಿವರ್ತಿಸ್ತಕ್ಕಂತಹ ವಿಧಾನವನ್ನು ದ್ಯುತಿಕೋಶ ಅಂತೇಳಿ ನಾವು ಕರಿತೀವಿ. ಶುಷ್ಕ ಕೋಶವನ್ನು ಎದಕ್ಕೆ ಬಳಸ್ತಾರೆ ಅಂದರೆ ರಾಸಾಯನಿಕ ಶಕ್ತಿ, ಈ ಕೆಮಿಕಲ್ ಪವರ್ ಇದೆಯಲ್ಲ, ಈ ಕೆಮಿಕಲ್ ಪವರನ್ನು ವಿದ್ಯುತ್ ಶಕ್ತಿಯನ್ನಾಗಿ ಪರಿತ ಪರಿವರ್ತಿಸ್ತಕ್ಕಂತಹ ಸಾಧನವನ್ನು ಶುಷ್ಕಕೋಶ ಅಂತೇಳಿ ಕರಿತೀವಿ. ಸೆಂಟ್ರಿಫ್ಯೂಸ್ ಅಂದರೆ ವಿಭಿನ್ನ ಸಾಂದ್ರತೆಯ ಸೂಕ್ಷ್ಮ ಕಣಗಳನ್ನು ಪ್ರತ್ಯೇಕಿಸುವಂತಹ ಒಂದು ಸಾಧನವೇ ಸೆಂಟ್ರಿಫ್ಯೂಸ್. ಎ ಸಿ ಡೈನಮೋ ನಾನು ಹೇಳ್ದೆ ಇವಾಗ, ಪರ್ಯಾಯ ವಿದ್ಯುತ್ ಶಕ್ತಿಯನ್ನು ತಯಾರಿಸ್ತಕ್ಕಂತಹ ಸಾಧನ ಆಲ್ಟರ್ನೇಟಿವ್ ಕರೆಂಟ್ ಅಂತೇಳಿ ಹೇಳ್ತೀವಿ. ಇದನ್ನು ಪರ್ಯಾಯ ವಿದ್ಯುತ್, ಆಲ್ಟರ್ನೇಟಿವ್ ಅಂದರೆ ಪರ್ಯಾಯ, ಕರೆಂಟ್ ಅಂದರೆ ವಿದ್ಯುತ್. ಈ ಆಲ್ಟರ್ನೇಟಿವ್ ಕರೆಂಟನ್ನು ಪವರನ್ನಾಗಿ ತಯಾರಿಸ್ತಕ್ಕಂತಹ ಒಂದು ಸಾಧನವನ್ನು ಎ ಸಿ ಡೈನಮೋ, ಡೈನಮೋದಲ್ಲಿ ಬರ್ತಕ್ಕಂಥ ವಿಧಗಳು. ಅದೇ ರೀತಿಯಾಗಿ ಡೈರೆಕ್ಟ್ ಕರೆಂಟ್ ಡೈನಮೋ ಅಂದರೆ ನೇರ ವಿದ್ಯುತ್ ಶಕ್ತಿಯನ್ನು ತಯಾರಿಸ್ತಕ್ಕಂತಹ ಸಾಧನ ಯಾವುದು ಅಂದರೆ ಡಿ ಸಿ ಡೈನಮೋ. ದಿಕ್ಸೂಚಿ, ದಿಕ್ಸೂಚಿಯನ್ನು ಎದಕ್ಕೆ ಬಳಸ್ತಾರೆ ನಿಮಗೆಲ್ಲ ಗೊತ್ತು, ದಿಕ್ಕುಗಳನ್ನು ಅಳೆಯೋದಕ್ಕೋಸ್ಕರ ದಿಕ್ಸೂಚಿಯನ್ನು ಬಳಸ್ತಾರೆ. ಸೈಟೋಮೀಟರ್, ದೇಹದಲ್ಲಿರುವ ಜೀವಕೋಶಗಳ ಸಂಖ್ಯೆಯನ್ನು ಎಣಿಕೆ ಮಾಡೋದಕ್ಕೋಸ್ಕರ ಈ ಸೈಟೋಮೀಟ್ರನ್ನು ಬಳಸ್ತಾರೆ. ಕಲರಿಮೀಟರ್, ಬಣ್ಣದ ತೀವ್ರತೆಯನ್ನು ಅಳತೆ ಮಾಡೋದಕ್ಕೋಸ್ಕರ ಈ ಕಲರಿಮೀಟ್ರನ್ನು ಯೂಸ್ ಮಾಡ್ತಾರೆ. ನೆಕ್ಸ್ಟ್ ಕ್ಯಾಲೋರಿಮೀಟರ್, ಶಾಖದ ಪ್ರಮಾಣವನ್ನು ಅಳಿತಕ್ಕಂತಹ ಒಂದು ಸಾಧನವೇ ಕ್ಯಾಲೋರಿಮೀಟರ್. ಟ್ಯಾಕೋಮೀಟರ್, ವಿಮಾನಗಳ ವೇಗವನ್ನು ಅಳಿತಕ್ಕಂಥ ಸಾಧನವೇ ಟ್ಯಾಕೋಮೀಟರ್. ಲಾಸ್ಟ್ ಸ್ಟೆಥಸ್ಕೋಪ್, ನಿಮಗೆಲ್ಲ ಗೊತ್ತು, ಸ್ಟೆಥಸ್ಕೋಪ್ನಿಂದಲೇ ಹೃದಯ ಬಡಿತ ಎಷ್ಟು ಬಡಿತಾ ಇದೆ ಅಂತಕ್ಕಂಥ ಒಂದು ಶಬ್ದವನ್ನು ಆಲಿಸೋದಕ್ಕೋಸ್ಕರ ಈ ಸ್ಟೆಥಸ್ಕೋಪನ್ನು ಬಳಕೆ ಮಾಡ್ತಾರೆ. ಇಲ್ಲಿವರೆಗೂ ಕೂಡ ನಾವು ಫ್ರೆಂಡ್ಸ್ ಪ್ರಮುಖ ವಿಜ್ಞಾನ ವಿಷಯದಲ್ಲಿ ಸಂಬಂಧಪಟ್ಟಂತಹ ಉಪಕರಣಗಳು, ಅಳಿತಕ್ಕಂಥ ಮಾಪನಗಳ ಬಗ್ಗೆ ನಾವಿಂದು ತಿಳ್ಕೊಂಡ್ವಿ. ಈ ಒಂದು ಕಾನ್ಸೆಪ್ಟ್ನಲ್ಲಿ ಕಡ್ಡಾಯವಾಗಿ ಒಂದು ಮಾರ್ಕ್ಸಿಗೆ ಬಂದೇ ಬರುತ್ತೆ. ತಾವೆಲ್ಲರೂ ಬಿ ಕೇರ್ಫುಲ್ಲಾಗಿ ವಿಡಿಯೋವನ್ನು ನೋಡಬೇಕು. ಹಾಗೆ ನಿಮಗೆ ನೋಟ್ಸ್ ಮೇಕಿಂಗ್ ಮಾಡಬೇಕು ಅಂತಂದರೆ ಒಂದು ಸಣ್ಣ ಸ್ಲಿಪ್ನಲ್ಲಿ ಬರೆದಿಟ್ಕೊಂಡ್ರೂ ನಿಮಗೆ ಹೆಲ್ಪ್ಫುಲ್ ಆಗುತ್ತೆ. ದಯವಿಟ್ಟು ನೆಗ್ಲಿಜೆನ್ಸಿ ಬೇಡ, ಓಕೆನಾ? ವಿಡಿಯೋ ಲೈಕ್ ಆದಲ್ಲಿ ಒಂದು ಲೈಕ್ ಮಾಡಿ. ಇಲ್ಲಿಗೆ ನಾನು ವಿಡಿಯೋವನ್ನು ಮುಗಿಸ್ತಾ ಇದ್ದೇನೆ. ಮತ್ತೆ ಮುಂದಿನ ತರಗತಿಯಲ್ಲಿ ಭೇಟಿಯಾಗೋಣ. Thanks for watching. Bye.